ಇವತ್ತು ನಮ್ಮ ಕಂಪನಿಯ ಮೂಲ ಉದ್ದೇಶ, ನಾವು ನವೀಕರಿಸಬಹುದಾದ ಸಂಪನ್ಮೂಲಗಳಲ್ಲಿ ನಮ್ಮ ಕಂಪನಿಯನ್ನು ವಿಶ್ವಾದ್ಯಂತ ಒಂದು ಗ್ಲೋಬಲ್ ಬ್ರ್ಯಾಂಡ್ ಆಗಿ ನೋಡಬೇಕು ಅನ್ನೋ ಉದ್ದೇಶದಿಂದ ಕೆಲಸ ಮಾಡ್ತಾ ಇದ್ದೀವಿ. ಅದನ್ನು ನಾವು ಮಿಷನ್, ಅದು ವಿಷನ್ ಇಂಗ್ಲೀಷಲ್ಲಿ ಹೇಳ್ಬೇಕಂದ್ರೆ, to be global brand in sustainable energy solutions for a greener future. Mission to provide economical, energy efficient and eco friendly solutions in the sustainable energy generation and application. So ನಾವು ನವೀಕರಿಸಬಹುದಾದ ಸಂಪನ್ಮೂಲಗಳಲ್ಲಿ ಸಂಶೋಧನೆಗಳನ್ನು ಮಾಡಿ ಅದನ್ನು ಎಕನಾಮಿಕಲ್ಲು ಮತ್ತು ಎನರ್ಜಿ ಎಫಿಷಿಯೆಂಟ್ ಹೇಗೆ ಮಾಡೋದು ಅನ್ನೋದ್ರ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ ನಾವು ಹೈಡ್ರೋಜನ್ ಮೇಲೆ, ಜಲಜನಕದ ತಯಾರಿಯಲ್ಲಿ ಕೆಲಸ ಮಾಡ್ತಾ ಇದ್ವಿ. ಹೈಡ್ರೋಜನ್ ಪ್ರೊಡಕ್ಷನ್ನಲ್ಲಿ ಮೈಕ್ರೋವೇವ್ ಟೆಕ್ನಾಲಜಿ ಯೂಸ್ ಮಾಡಿ ಹೈಡ್ರೋಜನ್ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಕಂಪನಿ ಬಹುಶಃ ಇಂಡಿಯಾದಲ್ಲಿ ನಮ್ಮದು ಮಾತ್ರ. ಇವಾಗ ಈ ಟೆಕ್ನಾಲಜಿಯನ್ನು ಸ್ಕೇಲಪ್ ಮಾಡಿ, ಅಂದರೆ ಒಂದು ಇಂಡಸ್ಟ್ರಿ ಲೆವೆಲ್ ಪ್ರೊಡಕ್ಷನ್ ತೊಗೊಂಡು ಹೋಗಲಿಕ್ಕೆ ಕೆಪೇಬಲ್ ಇರುವಂಥ ಕಂಪನಿ ಬಹುತರ ವಿಶ್ವದಲ್ಲೇ ನಾವು ಮಾತ್ರ ಅಂತ ನಮ್ಮ ರಿಸರ್ಚ್ ತೋರಿಸುತ್ತೆ ಇಲ್ಲಿಯವರೆಗೆ. ಸೊ ಅದಕ್ಕೆ ಪ್ರೋತ್ಸಾಹದಾಯಕವಾಗಿ ಬಂಡವಾಳಶಾಹಿಗಳು ನಮ್ಮನ್ನು ಬೆಂಬಲಿಸ್ತಾ ಇದ್ದಾರೆ. ಅದರ ಫಲವಾಗಿ 16.5 ಕೋಟಿ ನಮ್ಮ ಕಂಪನಿಯಲ್ಲಿ ಅವರು ಬಂಡವಾಳವನ್ನು ಹೂಡ್ತಾ ಇದ್ದಾರೆ. ಅದು ನಮ್ಮ ಮುಂದಿನ ನಾವು ಸಾಗ್ತಾ ಇರತಕ್ಕಂಥ ಹಾದಿ, ಇಲ್ಲಿವರೆಗೂ ಬಂದಿರೋ ಪಯಣ, ಇನ್ನು ಮುಂದೆ ಸಾಗುವ ಹಾದಿ ಸರಿಯಾದ ದಿಕ್ಕಿನಲ್ಲಿದೆ ಎಂಬುದರ ಸಂಕೇತವಾಗಿದೆ ಎಂದು ನಾನು ಹೇಳಬಯಸುತ್ತೇನೆ. ಹಾಗೆಯೇ ಇನ್ನು ಮುಂದೆ ನಾವು ಈ ದೇಶಕ್ಕೆ ಮತ್ತು ಈ ವಿಶ್ವಕ್ಕೆ ನಮ್ಮ ಪ್ರಾಡಕ್ಟ್ಗಳಿಂದ, ಹೈಡ್ರೋಜನ್, ಕಾರ್ಬನ್ನು ಮತ್ತು ನಮ್ಮ ಸಿಸ್ಟಮ್ ಬಿಸ್ನೆಸ್ಸಿಂದ ಯಾವ ಥರ ಎಲ್ಲೆಲ್ಲ ನಮಗೆ ಸಾಧ್ಯವಿದೆಯೋ ಅಲ್ಲೆಲ್ಲ ನಾವು ನಮ್ಮ ಪ್ರಾಡಕ್ಟ್ಗಳನ್ನು ತಲುಪಿಸಲು ದುಡಿತಾ ಇದ್ದೇವೆ ಅಂತ ಸಹಿತ ನಾನು ಹೇಳಬಯಸುತ್ತೇನೆ. ಇನ್ನೊಂದು, ಇದರಲ್ಲಿ ಇಂಡಿಯಾ ನೋಡಿದ್ರೆ ನೀವು, 2070 we have a target. So India is eyeing to achieve carbon neutrality by 2070. So ಅದನ್ನು ಅಚೀವ್ ಮಾಡಲಿಕ್ಕೆ ನಾವು ಮಾಡ್ತಕ್ಕಂಥ ಪ್ರಾಡಕ್ಟ್ಗಳು ತುಂಬ ಸಹಾಯಕವಾಗಿವೆ. ಹಾಗೆಯೇ ವಿಕಸಿತ್ ಭಾರತ್ ಬೈ 2047, ನಾವೇನು ವಿಕಸಿತ್ ಭಾರತನ ಕಲ್ಪನೆಯನ್ನು ಇಟ್ಟುಕೊಂಡು ದುಡಿತಾ ಇದ್ದೇವೆ. ಹಾಗೆಯೇ ಆತ್ಮನಿರ್ಭರ್ ಭಾರತ್. ಸೊ ನಾವು ಈ ಹೈಡ್ರೋಜನನ್ನು ನಮ್ಮ ಒಂದು ಟೆಕ್ನಾಲಜಿಯಿಂದ ನಾವು ಮಾಡಿದ್ರೆ ಅದು ವಿಕಸಿತ್ ಭಾರತ್ಗೂ ಹೆಲ್ಪ್ ಆಗುತ್ತೆ ಮತ್ತು ಆತ್ಮನಿರ್ಭರತೆ ತರೋದಕ್ಕೂ ಹೆಲ್ಪ್ ಆಗುತ್ತೆ ಅಂತ ನಾವು ಹೇಳ್ತಾ ಇಲ್ಲ. ನಮ್ಮ ಜೊತೆಗಿರ್ತಕ್ಕಂತಹ ಗೌರ್ಮೆಂಟ್ ಆಫೀಷಿಯಲ್ಸು, ನಮ್ಮನ್ನು ಸಪೋರ್ಟ್ ಮಾಡ್ತಕ್ಕಂತಹ ಬಂಡವಾಳಶಾಹಿಗಳು ಮತ್ತು ತಮ್ಮಂತಹ ಮಿತ್ರರೆಲ್ಲರೂ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಕೇಳಿದಾಗ ಈ ಮಾತುಗಳು ಅವರಿಂದ ನಾವು ಕೇಳ್ತೇವೆ. ಅದು ಇನ್ನೂ ನಮ್ಮನ್ನು ಪ್ರೋತ್ಸಾಹಿಸ್ತಾ ಇದೆ. ಸೊ ತಮ್ಮೆಲ್ಲರ ಸಹಕಾರದಿಂದ ಮತ್ತು ನಮಗೆ ಬರ್ತಕ್ಕಂಥ ಈ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ, ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ ಸಹಕಾರಗಳನ್ನು ತೆಗೆದುಕೊಂಡು ಇನ್ನೂ ದೊಡ್ಡ ಕಂಪನಿಯಾಗಿ ಎನರ್ಜಿಯನ್ನು ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ನಾವು ಮುಂದಿನ ಹಾದಿಯನ್ನು ನೋಡ್ತಾ ಇದ್ದೀವಿ.
Solar energy.
ಹಾಂ.
Solar energy and for.